ಚೆಟ್ಟಳ್ಳಿಯ ಕೆನರಾ ಬ್ಯಾಂಕ್ ಎಟಿಎಂನಲ್ಲಿ ಏನೋ ನಡೆಯಬಾರದು ನಡೆದಿದೆ ಎಂಬ ಸುದ್ದಿ ರಾತೋರಾತ್ರಿ ಪೊಲೀಸರನ್ನು ಬೆಚ್ಚಿ ಬೀಳಿಸಿತು. ಪೊಲೀಸರಿಗೆ ಬೆಂಗಳೂರಿನ ಕಂಟ್ರೋಲ್ ರೂಂನಿಂದ ಕರೆಯೂ ಬಂತು. ಎಟಿಎಂ ಬಳಿ ಏನೋ ಸಮಸ್ಯೆ ಇದೆ ಎಂದು ಬುಧವಾರ ತಡರಾತ್ರಿ ಚೆಟ್ಟಳ್ಳಿ ಪೊಲೀಸರಿಗೆ ಬಂದಿದ್ದ ಕರೆ ದೃಢಪಡಿಸಿತು. ಸುಖ ನಿದ್ರೆಯನ್ನು ಮರೆತು ದಡಪಡಿಸಿ ಎದ್ದ ಪೊಲೀಸರು ಎಎಸ್ಐ ದಿನೇಶ್ ನೇತೃತ್ವದಲ್ಲಿ ಎಟಿಎಂನತ್ತ ದೌಡಾಯಿಸಿದ್ದರು. ಆಗ ಸಮಯ ತಡರಾತ್ರಿ ಎರಡು ಗಂಟೆ. ಅಕಸ್ಮಾತ್ ಕಳ್ಳ ತನ್ನ ಕೆಲಸ ಮುಗಿಸಿ ಪರಾರಿಯಾಗಿದ್ದರೆ ಎಂಬ ಶಂಕೆ ಪೊಲೀಸರನ್ನು ಕಾಡಿತ್ತು. ಏನಾದರಾಗಲಿ ಕದೀಮನಿಗೆ ತಕ್ಕ ಶಾಸ್ತಿ ಆಗಲೇಬೇಕೆಂದು ನಿರ್ಧರಿಸಿದ ಪೊಲೀಸರು ಕ್ಷಣ ಮಾತ್ರದಲ್ಲಿ ಎಟಿಎಂ ತಲುಪಿದ್ದರು. ಆದರೆ ಮೇಲ್ನೋಟಕ್ಕೆ ಎಟಿಎಂ ಸುರಕ್ಷಿತವಾಗಿಯೇ ಇತ್ತು. ಪಟ್ಟಣದಲ್ಲಿ ವಿದ್ಯುತ್ ಬೆಳಕಿತ್ತು. ಆದರೆ ಜನರ ಸುಳಿವೇ ಇರಲಿಲ್ಲ. ಪೊಲೀಸರು ಸುತ್ತಮುತ್ತ ಪರಾಮರ್ಶಿಸಿದರು. ಆಗ ಸಿಕ್ಕಿದ್ದು ಮಹತ್ವದ ಸುಳಿವು. ಹೌದು, ಕೆನರಾ ಬ್ಯಾಂಕ್ ಎಟಿಎಂನ ಬಾಗಿಲ ಕೆಳಭಾಗದಲ್ಲಿ ರಂಧ್ರವೊಂದು ಗೋಚರಿಸಿತು. ಎಟಿಎಂಗೆ ಕನ್ನ ಹಾಕಲು ಬಂದಿದ್ದ ಆ ಕದೀಮನು ಪತ್ತೆಯಾದ. ಆತ ಯಾರು ಗೊತ್ತೇ? ಒಮ್ಮೆ ನೀವೇ ನೋಡಿ. ಎಟಿಎಂಗೆ ಕನ್ನ ಕೊರೆದಿದ್ದು ಬೇರೆ ಯಾರೂ ಅಲ್ಲ, ದೊಡ್ಡ ಗಾತ್ರದ ಜೀರುಂಡೆ. ಇದನ್ನು ಇಂಗ್ಲಿಷ್ನಲ್ಲಿ ಬೀಟೆಲ್ ಎನ್ನಲಾಗುತ್ತದೆ. ಸೂಕ್ಷ್ಮವಾಗಿ ಪರಿಶೀಲಿಸಿದಾಗ ಸಗಣಿ ಜೀರುಂಡೆಯು ಕೊರೆದ ರಂಧ್ರದೊಳಗೆ ನುಗ್ಗುತ್ತಿರುವುದು ಕಂಡುಬಂತು. ಪೊಲೀಸರು ಕೀಟವನ್ನು ಹೊರತೆಗೆದು ನಿಟ್ಟುಸಿರು ಬಿಟ್ಟು ಠಾಣೆಗೆ ಮರಳಿದರು. ಚೆಟ್ಟಳ್ಳಿಯ ಕೆನರಾ ಬ್ಯಾಂಕ್ ಎಟಿಎಂ ಕಳೆದ ಆರು ತಿಂಗಳಿಂದ ಕೆಲಸ ಮಾಡುತ್ತಿರಲಿಲ್ಲ. ವಾರದ ಹಿಂದೆಯಷ್ಟೇ ಎಟಿಎಂಗೆ ಹೊಸ ಯಂತ್ರ ಅಳವಡಿಸಲಾಗಿತ್ತು. ಎರಡು ದಿನಗಳ ಹಿಂದೆ ದುರಸ್ತಿಯಾಗಿದ್ದ ಎಟಿಎಂ ಇದೀಗ ಕೀಟದ ಕಾರಣದಿಂದ ಮತ್ತೆ ಸುದ್ದಿಯಾಗಿದ್ದು ಮಾತ್ರ ವಿಶೇಷ.